Karnataka ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದ ಮೇಲೆ ಮತ್ತೊಂದು ನದಿ ಉಗಮವಾಗುತ್ತದೆ. ಅದುವೇ ಪೆನ್ನಾರ್ ನದಿ. ಈ ನದಿಯನ್ನು ದಕ್ಷಿಣ ಪಿನಾಕಿನಿ ಅಂತಲೂ ಕರೆಯಲಾಗಿದೆ. ಈ ನದಿ ಚಿಕ್ಕ ಚಿಕ್ಕ ಜರಿಗಳಾಗಿ ಸಿಂಗವೂರು ಮೂಲಕ ತಟಮಾಚನಹಳ್ಳಿ ಆಮನಿ ಕೆರೆಗೆ ಬರುತ್ತದೆ. ತದನಂತರ ಕೋಡಿಮಂಚನಹಳ್ಳಿ ಕೆರೆಗೆ ಬಂದು ಬೆಟ್ಟಕೋಟೆ ಆಗಲಕೋಟೆ ಕೆರೆಗೆ ಸೇರುತ್ತದೆ. ಸೂಲಿಬೆಲೆ ಬೂದಿಗೆರೆ ಮೂಲಕ ಹೊಸಕೋಟೆಗೆ ಬಂದು ಸೇರುತ್ತದೆ. ಇದು ತದನಂತರ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ಕೆಳಗೆ ಹಾದು ಹೋಗಿ ದೊಡ್ಡ ಆಮನಿ ಕೆರೆ, ಗೊರವಿ ಕೆರೆ, ಕನ್ನಮಂಗಲ ಮೂಲಕ ಕೊರಳೂರಿಗೆ ಸೇರುತ್ತದೆ. ತಿಮ್ಮಾಂಡೆಲ್ಲಿ ಬಳಿ ವರ್ತೂರು ಕೆರೆಯ ನೀರು ಕೂಡ ಸೇರುತ್ತದೆ. ಈ ಎರಡೂ ಸೇರಿ ಚೊಕ್ಕರಸನಪಲ್ಲಿ ಮೂಲಕ ಹಾದು ಹೋಗಿ ಕರ್ನಾಟಕ ತಮಿಳುನಾಡು ಗಡಿಯಲ್ಲಿ ಹಾದು ಹೋಗುತ್ತಾ ಹೊಸೂರು ಮಾಲೂರು ರಸ್ತೆ ಕೆಳಗೆ ಹಾದು ಹೋಗುತ್ತದೆ. ಇದು ಮುಂದುವರಿಯುತ್ತಾ ಕೀಲುವಾರುಪಲ್ಲಿ ಜಲಾಶಯಕ್ಕೆ ಸೇರುತ್ತದೆ. ಇಲ್ಲಿ ಕೀಲುವಾರುಪಲ್ಲಿಯಲ್ಲಿ ಡ್ಯಾಮ್ ಕೂಡ ಇದೆ. ಇದು ಮುಂದುವರಿಯುತ್ತಾ ಬಿಕ್ಕನಪಲ್ಲಿಗೆ ಸೇರುತ್ತದೆ. ಇಲ್ಲಿ ಒಂದು ಜಲಪಾತ ಅಥವಾ ವಾಟರ್ ಫಾಲ್ಸ್ ಕೂಡ ಇದೆ. ಮತ್ತೆ ಇದು ಮುಂದುವರಿಯುತ್ತಾ ಮರಿಗಂಪಲ್ಲಿ ಮೂಲಕ ಹಾದು ಹೋಗಿ ಕೃಷ್ಣಗಿರಿ ಜಲಾಶಯಕ್ಕೆ ಸೇರುತ್ತದೆ. ಇಲ್ಲಿ ಕೃಷ್ಣಗಿರಿಯನ್ನು ಅಭಿವೃದ್ಧಿಪಡಿಸಲು ಅಥವಾ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲು ನೀರನ್ನು ಸಂಗ್ರಹಿಸಲಾಗಿದೆ. ಇಲ್ಲಿ ಕೆ ಆರ್ ಪಿ ಡ್ಯಾಮನ್ನು ಕೂಡ ನಿರ್ಮಿಸಲಾಗಿದೆ. ಇಲ್ಲಿ ಒಂದು ಪಾರ್ಕ್ ಕೂಡ ನಾವು ಕಾಣಬಹುದು. ಇಲ್ಲಿಂದ ಪೆರಿಯಮುತ್ತೂರ್, ತಿಮ್ಮಾಪುರಂ, ತಾಲಿಪಲ್ಲಿ ಮೂಲಕ ಹಾದು ಹೋಗಿ ಪಳನಿ ಪಕ್ಕದಲ್ಲಿ ಹಾದು ಹೋಗುತ್ತದೆ. ನಲ್ಲವನ್ ಪಟ್ಟಿಪುದೂರ್ ಮುರುಗನ್ ಕೋವಿಲ್ ಬಳಿ ಇನ್ನೊಂದು ನದಿ ಬಂದು ಸೇರುತ್ತದೆ. ಅದುವೇ ವಾನಿಯಾರು ನದಿ. ಇವೆರಡೂ ಸೇರಿ ಮುಂದುವರಿಯುತ್ತಾ ನಿಪತುರೈ ಮೂಲಕ ಹಾದು ಹೋಗಿ ವರದರಾಜ ಪೆರುಮಾಳ್ ದೇವಸ್ಥಾನದ ಬಳಿ ಹಾದು ಹೋಗುವಾಗ ಇನ್ನೊಂದು ನದಿ ಬಂದು ಸೇರುತ್ತದೆ. ಅದುವೇ ಕಲ್ಲಾರ್ ರಿವರ್ ಅಥವಾ ಕಲ್ಲಾರ್ ನದಿ. ಇವು ಸೇರಿ ಸಾತನೂರ್ ಜಲಾಶಯಕ್ಕೆ ಸೇರುತ್ತವೆ. ಇದು ಅತ್ಯಂತ ದೊಡ್ಡದಾದಂತಹ ಜಲಾಶಯವಾಗಿದ್ದು ಇಲ್ಲಿ ಎರಡು ಡ್ಯಾಮ್ಗಳನ್ನು ಕೂಡ ನಿರ್ಮಿಸಲಾಗಿದೆ. ಇಲ್ಲಿಂದ ಮುಂದುವರಿಯುತ್ತಾ ತಿರುಕೊಯ್ಲೂರ್ ಪುದುಚೇರಿಯ ಪಕ್ಕದಲ್ಲಿ ಹಾದು ಹೋಗಿ ಬಂಗಾಳ ಕೊಲ್ಲಿಗೆ ಸೇರುತ್ತದೆ.